ಕೇಂದ್ರ ಹಾಗೂ ರಾಜ್ಯ ಇವೆರಡರ ಹಗ್ಗಜಗ್ಗಾಟದ ನಡುವೆ ಇಲ್ಲಿ ಬಡಪಾಯಿಗಳಾಗ್ತಾ ಇರೋದು ಶ್ರೀಸಾಮಾನ್ಯರು. ಈಗಾಗಲೇ ಕಾವೇರಿ ಕೊಳ್ಳದಲ್ಲಿ ಮತ್ತೊಂದು ಸಲ ಪ್ರತಿಭಟನೆಯ ಕಾವು ಹೆಚ್ಚಾಗ್ತಾ ಇದೆ. ಬೆಂಗಳೂರಿನಾದ್ಯಂತ ಬಿಗಿ ಬಂದೋಬಸ್ತ್ ಮಾಡಲಾಗಿದೆ. ಇದೆಲ್ಲದರ ನಡುವೆ ರಾಜ್ಯದ ಜನತೆಯೂ ಕೇಳ್ತಾ ಇರುವಂತಹದ್ದು ಕೇಂದ್ರದ ಮಧ್ಯಸ್ಥಿಕೆ ಯಾಕೆ ಆಗಬಾರ್ದು ಅಂತ. ನಮ್ಮ ದೆಹಲಿ ಪ್ರತಿನಿಧಿ ಪ್ರಶಾಂತ್ ನಾತು ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ಈ ಹಿಂದಿನ ಒಂದು ಇತಿಹಾಸವನ್ನ ನೋಡೋದಾದ್ರೆ ಮೂರು ಜನ ಪ್ರಮುಖವಾಗಿ ಪ್ರಧಾನಿಗಳು ಮಧ್ಯಸ್ಥಿಕೆಯನ್ನ ವಹಿಸೋ ಪ್ರಯತ್ನ ಮಾಡಿದ್ರು. ಹಲವು ಬಾರಿ ಯಶಸ್ಸಾದ್ರೂ ಕೂಡ ಕೆಲವು ಬಾರಿ ಮುಖಭಂಗವೂ ಆಗಿದೆ. ಆದ್ರೆ ಆ ಮಧ್ಯಸ್ಥಿಕೆಯ ಪ್ರಯತ್ನವಂತೂ ಆಗಿತ್ತು.
ನಿಶ್ಚಿತವಾಗಿ ಭಾವನಾ, ಹಿಂದೆ ಮೂವರು ಪ್ರಧಾನಮಂತ್ರಿಗಳು ಕೂಡ ಈ ರೀತಿಯ ಮಧ್ಯಸ್ಥಿಕೆ ಪ್ರಯತ್ನವನ್ನು ಮಾಡಿದ್ದಾರೆ. ಈ ಬಾರಿ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಐದು ಬಾರಿ ಐದು ಪತ್ರವನ್ನು ಪ್ರಧಾನಮಂತ್ರಿಗೆ ಕಳಿಸಿದ್ರು ಕೂಡ ಕೇಂದ್ರ ಸರ್ಕಾರ ಯಾವುದೇ ರೀತಿಯಾಗಿರ್ತಕ್ಕಂಥ ರಿವರ್ಟ್ ಬ್ಯಾಕ್ ಮಾಡ್ತಕ್ಕಂಥ ಒಂದು ಪ್ರಯತ್ನಕ್ಕೆ ಕೈ ಹಾಕಿಲ್ಲ. ಮಹದಾಯಿ ವಿಚಾರದಲ್ಲೂ ಕೂಡ ಹೀಗೆ ಆಯಿತು. ಕರ್ನಾಟಕದ ಜನ ಪ್ರಧಾನಿ ಮಧ್ಯಸ್ಥಿಕೆ ವಹಿಸಬೇಕು ಅಂತಕ್ಕಂಥದ್ದನ್ನು ಕೇಳ್ತಾ ಇದ್ರು. ಅಲ್ಲೂ ಕೂಡ ಕೇಂದ್ರ ಸರ್ಕಾರ ಯಾವುದೇ ಮಧ್ಯಪ್ರವೇಶವನ್ನು ಮಾಡಲಿಲ್ಲ. ಬದಲಾಗಿ ನೀವು ಗೋವಾದ ವಿಪಕ್ಷದ ನಾಯಕರನ್ನ ಮಾತಾಡಿಸಿ, ಮಹಾರಾಷ್ಟ್ರದ ವಿಪಕ್ಷದ ನಾಯಕರನ್ನ ಮಾತನಾಡಿಸಿ ಅಂತಕ್ಕಂಥದ್ದನ್ನು ಹೇಳಿದರು. ಕಾವೇರಿ ವಿಷಯದಲ್ಲೂ ಕೂಡ ಪ್ರ ಮುಖ್ಯಮಂತ್ರಿಗಳ ಪ್ರಯತ್ನ ನೋಡಿ, this is totally a political thing.
ಹ್ಮ್
ಮುಖ್ಯಮಂತ್ರಿಗಳು ಕೂಡ ಕೇಂದ್ರದ ಮೇಲೆ ಎತ್ತಾಕ್ತಕ್ಕಂಥ ಪ್ರಯತ್ನವನ್ನು ಮಾಡಿದರೆ ಕೇಂದ್ರ ನಿಮ್ಮ ಸಮಸ್ಯೆ ನೀವು ನೋಡ್ಕೊಳ್ಳಿ ಅಂತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದೆ. ಆದರೆ ಕಾನೂನಾತ್ಮಕವಾಗಿ ಇದು ಸಾಧ್ಯವಾ ಅಂತಕ್ಕಂಥದ್ದು ಒಂದು ದೊಡ್ಡ ಪ್ರಶ್ನೆ.
ಹ್ಮ್
ಕಾನೂನಾತ್ಮಕವಾಗಿ ಅಂತಾರಾಜ್ಯ ನೀರಿನ ವಿವಾದದ ಏನು ಸಾವಿರದ ಒಂಬೈನೂರ ಐವತ್ತಾರರ ಕಾನೂನು ಹೇಳುತ್ತೆ, ಎರಡೂ ರಾಜ್ಯಗಳು ಒಪ್ಪದೇ ಹೋದಲ್ಲಿ ಮಧ್ಯಸ್ಥಿಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ಸ್ಪಷ್ಟವಾಗಿರ್ತಕ್ಕಂಥ ನಿಲುವು.
ಹ್ಮ್
ಆ ಸಂದರ್ಭದಲ್ಲಿ ಕೇಂದ್ರ ತಾನೇ ತಾನಾಗಿ ಮಧ್ಯಸ್ಥಿಕೆ ವಹಿಸುತ್ತಾ ಈ ರೀತಿಯಾಗಿರ್ತಕ್ಕಂಥ ಪೊಲಿಟಿಕಲಿ ಚಾರ್ಜ್ ಅಟ್ಮಾಸ್ಫಿಯರಲ್ಲಿ ಇಪ್ಪತ್ತು ವರ್ಷಗಳ ಹಿಂದೆ ಮಧ್ಯಸ್ಥಿಕೆಯ ಪ್ರಶ್ನೆ ಬೇರೆ ಇತ್ತು ಭಾವನಾ.
ಹ್ಮ್ ಹ್ಮ್
ಆದರೆ ಎರಡು ಸಾವಿರದ ಐದರ ನಂತರದ ಮಾಧ್ಯಮಗಳ ಆಕ್ಟಿವಿಸಮ್ ಮತ್ತೊಂದು ಕಡೆ ಸೋಷಿಯಲ್ ಮೀಡಿಯಾ ಆಕ್ಟಿವಿಸಮ್ ಪ್ರಾರಂಭವಾದ ನಂತರ ಮಧ್ಯಸ್ಥಿಕೆ ಸಾಧ್ಯವಾ ಅಂತಕ್ಕಂಥದ್ರ ಬಗ್ಗೆ ಕೂಡ ಗಂಭೀರ ಚರ್ಚೆಯ ಅವಶ್ಯಕತೆ ಇದೆ. ಭಾವನಾ.
ಎಸ್ ಎಸ್ ಪ್ರಶಾಂತ್, ನಿಮ್ಮೊಂದಿಗೆ ಚರ್ಚೆಯನ್ನು ಮುಂದುವರಿಸ್ತೀನಿ. ಸೊ ತೇಜಸ್ವಿ ಸೂರ್ಯ ಅವರು, ಇಡೀ ರಾಜ್ಯದ ಜನತೆಗೆ ಅದೊಂದು ಪ್ರಶ್ನೆ ಅಂತೂ ಖಂಡಿತವಾಗಿಯೂ ಉದ್ಭವ ಆಗ್ತಿರುವಂಥದ್ದು. ಪ್ರಧಾನಿಗಳಿಗೆ ಒಂದು ಜಲವಿವಾದವನ್ನ ನಿವಾರಿಸುವತ್ತ ಅಥವಾ ಸದ್ಯದ ಪರಿಸ್ಥಿತಿಯನ್ನ ಒಂದು ರೀತಿ ಕಂಟ್ರೋಲಿಗೆ ತರುವಂತಹ ಪ್ರಯತ್ನ ಮಾಡೋದಕ್ಕೆ ಸಾಧ್ಯ ಇಲ್ವಾ? ಅಷ್ಟು ಕಷ್ಟವೇ ಇದು ಅಂತ.
ಇಲ್ಲ ನೋಡಿ, ಇದರಲ್ಲಿ ನಾವು ಈ ದೇಶದ ಪ್ರಧಾನಮಂತ್ರಿಗಳಾಗ್ಬೋದು ಅಥವಾ ಮುಖ್ಯಮಂತ್ರಿಗಳಾಗ್ಬೋದು, ಅವರೆಲ್ಲರೂ ಕೂಡ ಒಂದು ಕಾನೂನಿನ ಕೆಳಗಡೆ ಕೆಲಸ ಮಾಡ್ತಾರೆ.
ಈ ಒಂದು ಒಂದು ಸಂವಿಧಾನ ಇರುತ್ತೆ, ಸಂವಿಧಾನದ ಕೆಳಗಡೆ ಮಾಡಿರುವಂಥ ಕಾನೂನಿನ ಕೆಳಗಡೆ ಇರುವಂಥ ಅಧಿಕಾರದ ಕೆಳಗಡೆ ಕೆಲಸ ಮಾಡ್ತಾರೆ. ಆದರೆ ಈ ಕಾವೇರಿ ಡಿಸ್ಪ್ಯೂಟ್ ಏನಿದೆ ಅಥವಾ ಯಾವುದೇ ಇಂಟರ್ ಸ್ಟೇಟ್ ವಾಟರ್ ಡಿಸ್ಪ್ಯೂಟ್ಗಳೇನಿದೆ ಅದೆಲ್ಲವೂ ಗವರ್ನ್ ಆಗಿರುವಂಥದ್ದು ಏಯ್ಟೀನ್ ಫಿಫ್ ನೈನ್ಟೀನ್ ಫಿಫ್ಟಿ ಸಿಕ್ಸ್ರ ಇಂಟರ್ ಸ್ಟೇಟ್ ಡಿಸ್ಪ್ಯೂಟ್ಸ್ ಆ್ಯಕ್ಟ್ನ ಕೆಳಗಡೆ.
ಹ್ಮ್
ಅದ್ರ ಕೆಳಗಡೆ ಇರುವಂಥ ಪ್ರಧಾನಿಯ ರೋಲ್ ಏನಿದೆ ಅದು ಬಹಳ ಲಿಮಿಟೆಡ್ ಆಗಿರುವಂಥ ರೋಲು. ಈ ಒಂದು ಸಂದರ್ಭದಲ್ಲಿ ಏನಾಗಿದೆ ಅಂತಂದರೆ, ಪ್ರಧಾನಿ ನರೇಂದ್ರ ಮೋದಿ ಅವರು ವಹಿಸಬಹುದಾಗಿದ್ದಂಥ ರೋಲನ್ನು ಸುಪ್ರೀಂ ಕೋರ್ಟ್ನ ಜಡ್ಜ್ಮೆಂಟ್ ಬಂದಿರೋದ್ರಿಂದ ಅದು ಕೂಡ ಪ್ರಿಯೆಂಪ್ಟ್ ಆಗಿಬಿಟ್ಟಿದೆ. ಸೊ ಇವತ್ತು ನರೇಂದ್ರ ಮೋದಿ ಅವರ ಕೈ ಕಟ್ಟಾಕ್ಬಿಟ್ಟಿದೆ. ಸುಪ್ರೀಂ ಕೋರ್ಟ್ನ ತೀರ್ಪು ನೀವು ಇಷ್ಟಿನ ಇಷ್ಟು ಮಟ್ಟಕ್ಕೆ ನೀವು ನೀರು ಬಿಡಲೇಬೇಕು ಅಂತ ಹೇಳಿ ಬಹಳ ಸ್ಪಷ್ಟವಾಗಿರುವಂಥ ಆದೇಶ ಬಂದಾದ ಮೇಲೆ ನಮ್ಮ ಮುಖ್ಯಮಂತ್ರಿಗಳು ಅವರಿಗೆ ಪತ್ರವನ್ನು ಬರೀತಾರೆ. ಸೆಪ್ಟೆಂಬರ್ ಒಂಬತ್ತನೇ ತಾರೀಕಿನ ನಂತರ ಸುಪ್ರೀಂ ಕೋರ್ಟ್ನ ತೀರ್ಪು ಬಂದ ನಂತರ ನಮ್ಮ ಮುಖ್ಯಮಂತ್ರಿಗಳು ಅವರಿಗೆ ಕಾವೇರಿ ವಿಚಾರದಲ್ಲಿ ಬರೆದಂಥ ಮೊದಲನೇ ಪತ್ರ ಅವಾಗ ಬರೆದಿದ್ದು.
ಹ್ಮ್ ಹ್ಮ್
ಹಿಂದೆ ಬರೆದಿರುವಂಥ ಈಗೇನು ಐದು ಪತ್ರ ಅಂತ ಹೇಳ್ತಾ ಇದ್ದಾರೆ, ಅದರಲ್ಲಿ ಮೂರು ಪತ್ರ ರಿಲೇಟ್ ಆಗಿರುವಂಥದ್ದು ಮಹದಾಯಿ ಇಶ್ಯೂ ಬಗ್ಗೆ, ಕಾವೇರಿ ಇಶ್ಯೂ ಬಗ್ಗೆ ಅಲ್ವೇ ಅಲ್ಲ. ಅದು ಎಲ್ಲ ಪತ್ರಿಕೆಗಳಲ್ಲೂ ಅದು ರಿಪೋರ್ಟ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಸೊ ನಮ್ಮ ಮುಖ್ಯ ಅದೇ ಜಯಲಲಿತಾ ಅವರು ಜೂನ್ ಹದಿನಾಲ್ಕನೇ ತಾರೀಕು, ಅಂದರೆ ಕರ್ನಾಟಕದಲ್ಲಿ ಮಳೆ ಯಾವಾಗ ಕ್ಷೀಣಿಸ್ತಾ ಇದೆ ಅಂತ ಹೇಳಿ ಅವರಿಗೆ ಮಾಹಿತಿ ಬಂದ ತಕ್ಷಣವೇ ಸೆಪ್ಟೆಂಬರ್ನಲ್ಲಿ ನಮಗೆ ಸಮಸ್ಯೆ ಆಗ್ಬೋದು ಅಂತ ಹೇಳಿ ಅಂದಾಜು ಮಾಡಿ ಜೂನ್ ಹದಿನಾಲ್ಕನೇ ತಾರೀಕೇನೆ ಜಯಲಲಿತಾ ಅವರು ನರೇಂದ್ರ ಮೋದಿ ಅವರನ್ನು ಭೇಟಿ ಮಾಡಿ ಕಾವೇರಿ ನೀರು ನಿರ್ವಹಣಾ ಮಂಡಳಿಯನ್ನು ಒಂದು ಸ್ಥಾಪನೆ ಮಾಡಿ ಅಂತ ಹೇಳಿ ಒಂದು ಆಗ್ರಹ ಮಾಡ್ತಾರೆ.
ಹ್ಮ್ ಹ್ಮ್
ನಮ್ಮ ಮುಖ್ಯಮಂತ್ರಿಗಳದಕ್ಕೆ ಜೂನ್ನಿಂದ ಹಿಡಿದು ಸೆಪ್ಟೆಂಬರ್ನವರೆಗೆ ಏನೂ ಕೂಡ ಅದಕ್ಕೆ ರಿಯಾಕ್ಷನ್ ಕೊಡೋದಿಲ್ಲ, ಆ ರೀತಿಯ ಮಂಡಳಿ ರಚನೆ ಮಾಡುವಂಥ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ತೇಜಸ್ವಿ ಅವ್ರಿಗೆ
ಅಲ್ಲ, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಸರ್, ತಾವು ಹೇಳಿರಂತೆ.
ಎಸ್ ಹಾಂ
ಅಂದ್ರೆ ಜೂನ್ನಿಂದ ಹಿಡಿದು ಸೆಪ್ಟೆಂಬರ್ನವರೆಗೆ ನಮ್ಮ ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿಗಳ ಹತ್ರ ಈ ವಿಚಾರವನ್ನ ಪ್ರಸ್ತಾಪ ಮಾಡಿಲ್ಲ.
ಹ್ಮ್
ಇಲ್ಲ ಇಲ್ಲ ಇಲ್ಲ
ಸುಪ್ರೀಂ ಕೋರ್ಟ್ನಲ್ಲಿ ಈ ರೀತಿ ಜಯಲಲಿತಾ ಅವರು ಖ್ಯಾತೆ ತೆಗಿತಾರೆ ಹೋಗ್ತಾರೆ ಅಂತ ಹೇಳಿ ಗೊತ್ತಿದ್ರೂ ಕೂಡ ಅದಕ್ಕೆ ಬೇಕಾಗುವಂತ ಯಾವುದೇ ಒಂದು ಪ್ರಿಯೆಂಪ್ಟಿವ್ ವಿಶೇಷ ತಗೊಂಡಿಲ್ಲ.
ತೇಜಸ್ವಿ ಅವ್ರಿಗೆ ಸಂಪೂರ್ಣ ಮಾಹಿತಿ ಇಲ್ಲ. ತೇಜಸ್ವಿ ಅವರೇ ತೇಜಸ್ವಿ ಅವರೇ ಅಲ್ಲ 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 ಸಿ ಅವ್ರಿಗೆ ಅವ್ರಿಗೆ
ಪತ್ರ ಬರೆದಿರೋದನ್ನೇ ಬಹಳ ದೊಡ್ಡ ಸಾಧನೆ ಅಂತ ಹೇಳ್ಕೊಳ್ತಿರುವಂತ ನಮ್ಮ ಮುಖ್ಯಮಂತ್ರಿಗಳು ಯಾವಾಗ ಪತ್ರ ಬರೆದ್ರು ಅಂತನಾದ್ರೂ ನಾವು ಪ್ರಶ್ನೆ ಮಾಡಬೇಕು. ಸುಪ್ರೀಂ ಕೋರ್ಟ್ನ ತೀರ್ಪು ಬರೋದಕ್ಕಿಂತ ಮುಂಚೆ ಪತ್ರ ಬರೆದಿದ್ದಿದ್ರೆ,
ಅಲ್ಲ, ನಿಮ್ಗೆ ಸಂಪೂರ್ಣ ಮಾಹಿತಿನೇ ಇಲ್ವಲ್ಲ
ಹ್ಮ್
ಅಲ್ಲ ಒಂದ್ ನಿಮಿಷ, ಸುಪ್ರೀಂ ಕೋರ್ಟ್ನ ತೀರ್ಪು ಮುಂಚೆ ಬಂದಿದ್ದಿದ್ರೆ ಅಟ್ಲೀಸ್ಟ್ ಅಲ್ಲ ಯಾವತ್ ಪತ್ರ ಬರೆದ್ರು ಅಂತ ಡೇಟ್ ಇದೆಯಲ್ಲ.
ತೇಜಸ್ವಿ ಅವರು. ನೀವು ಇಷ್ಟು ಇಷ್ಟು ಸ್ಪಷ್ಟವಾಗಿ ಹೇಳ್ತಾ ಇದ್ರಿ ಸರ್. ಇಲ್ಲ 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 ಕೇಳಿ ಇಲ್ಲ ಮೇಡಮ್, ಎಲ್ಲ ಒಂದ್ ನಿಮಿಷ ಭಾವನಾ, ಒಂದ್ ನಿಮಿಷ.
ಹ್ಮ್ ಹ್ಮ್ ಎಸ್ ಎಸ್
ಸೆಪ್ಟೆಂಬರ್ ನೈನ್ತ್ಗೆ ಬರ್ದಿರ್ತಕ್ಕಂಥ ಪತ್ರ ಕೊನೆ ಪತ್ರ.
ಹ್ಮ್
ಫಸ್ಟ್ ಕಾವೇರಿ ವಿಚಾರವಾಗಿ ಸಿ ಎಂ ಬರ್ದಿರೋದು ಪತ್ರ ಆಗಸ್ಟ್ ಏಯ್ಟೀನ್ತ್. ನೀವು ಇಲ್ಲ ನೀವು ದಯವಿಟ್ಟು ಇಲ್ಲ ಇಲ್ಲ ದಯವಿಟ್ಟು ಇಲ್ಲಿ ನೀವು ಮಿಸ್ಲೀಡ್ ಮಾಡಬಾರ್ದು.
ಮಹಾ ಅಲ್ಲ, ತಾವು ಪತ್ರದ ಕಂಟೆಂಟ್ ಅನ್ನ ತಾವು ಓದಿದ್ರೆ ಅಲ್ಲಲ್ಲ
ನೀವು ಪತ್ರದ ಕಂಟೆಂಟ್ಗೆ ಹೋಗ್ತೀರಿ. ಈಗ ಡೇಟ್ ಬಗ್ಗೆ ಹೇಳಿದ್ರಿ, ಆಗಸ್ಟ್ ಅಲ್ಲಿ ಬರ್ದೇ ಇಲ್ಲ, ಸೆಪ್ಟೆಂಬರ್ ಅಲ್ಲೇ ಬರ್ದಿದ್ದು, ಜಡ್ಜ್ಮೆಂಟ್
ಅಲ್ಲಲ್ಲ ಈ ಕಂಟ್ ಅಲ್ಲಲ್ಲ ನಾನು ಅಲ್ಲಲ್ಲ ನಾನು ಆಗ್ಲೇ ಹೇಳಿದೆ,
ಅಲ್ಲ, I I I
ಬಂದ ನಂತರ. ಇಲ್ಲ
ಮಾಧ್ಯಮದಲ್ಲಿ
don't
ಇಲ್ಲ see you have to
ಬಂದಾಗಿದೆ
Bhavana, I
allow me to talk,
ಐದು ಪತ್ರಗಳಲ್ಲಿ.
don't agree with both of you.
see you have to allow me to
ಅಲ್ಲಲ್ಲ,
ಅಲ್ಲಲ್ಲ
talk.
ನಿಮ್ಮಿಬ್ಬರ ಜೊತೆಯೂ ನಾನು ಒಪ್ಪೋದಿಲ್ಲ.
ಅಲ್ಲಲ್ಲ ಒಂದ್ ಸೆಕೆಂಡು,
ಯಾಕೆ ಹೇಳ, ಇದು ತೋರಿಕೆಗಾಗಿ ಮಾಡೋ ಕೆಲಸ ಅಲ್ಲ ಇದು.
ಹಾ
ನೀವು ತೋರಿಕೆ ಪ್ರಶ್ನೆ ಮಾತಾಡ್ತಿದ್ದೀರಿ.
ಅಲ್ಲ ಉಪೇಂದ್ರ ಅವರು, ಸಿ ಸಿ you ಅವ್ರನ್ನ ಅವ್ರನ್ನ ಅಲ್ಲಲ್ಲ
letter ಅನ್ನೋದು ಇಲ್ಲಿ ಕೇವಲ ಒಂದು ಸಂಕೇತ ರಿಜ್ವಾನ್.
ಅಲ್ಲಲ್ಲ ಇವರು
ಅವ್ರನ್ನ
ಪತ್ರ ಬರ್ದಿದ್ದಾರೋ ಇಲ್ವೋ ಅನ್ನೋದಕ್ಕೆಲ್ಲ
ಪ್ರಧಾನಿಗಳು ಅಲ್ಲಲ್ಲ
ವೀರೇಂದ್ರ ಅವರು
ಡಿಬೇಟ್ ಮಾಡ್ತಾ ಇದಾರಲ್ಲ ಇಬ್ರು.
ಅಲ್ಲ ನಮ್ಮ
ಅವ್ರನ್ನ
I don't agree with both of you.
ಮುಖ್ಯಮಂತ್ರಿಗಳು ಅಲ್ಲಲ್ಲ ಒಂದ್ ಸೆಕೆಂಡ್,
ಇಲ್ಲ ಇಲ್ಲ ಇಲ್ಲ
ಅಲ್ಲ, ನಮ್ಮ ಜೀವದ ಪ್ರಶ್ನೆ, ನಮ್ಮ ರೈತರ ಜೀವದ ಪ್ರಶ್ನೆ, ಬೆಂಗಳೂರಿನ ಜನರ ಕುಡಿಯೋ ನೀರಿನ ಪ್ರಶ್ನೆಗೆ ನೀವು ಪತ್ರ ಬರ್ದಿದ್ದಾರೋ ಇಲ್ಲ ಅಂತಲೇ ಕಿತ್ತಾಡ್ಕೊಂಡು ಕೂರ್ತೀರಿ ಅಂದ್ರೆ ಯಾರು ಅಗ್ರಿ ಮಾಡ್ತಾರೆ?
ಮುಖ್ಯಮಂತ್ರಿಗಳು ಪ್ರಧಾನಿಯವರ ಹತ್ರ ಒಂದು ನಿಯೋಗ ತಗೊಂಡು ಹೋಗ್ಲಿಕ್ಕೆ ಆಗ್ತಿರ್ಲಿಲ್ವಾ? ಅಲ್ಲಲ್ಲ
ಸಿ ನೀವು ಈ ತರ ಮಾಡಿದ್ರೆ I
ಇದಲ್ಲ ನಾನು ಹೇಳ್ತೀನಿ ನೋಡಿ.
ಅಲ್ಲ ನಾನ್
am not ready to
ಅಲ್ಲಲ್ಲ, ಯಾಕೆ
ಕೇಳ್ತಿರುವಂತದ್ದು
debate. See I don't I am not I am going.
ಹೇಳ್ತೀನಿ ಕೇಳಿ. ಅಲ್ಲ ರಿಜ್ವಾನ್, ಯಾಕೆ ಹೇಳ್ತೀನಿ ಕೇಳಿ, ಯಾಕೆ ಹೇಳಿ, ಯಾಕೆ ಕೇಳಿ ಕೇಳಿ
I don't want to come to your no I don't want to come to
Rizwan ಅವರೇ ರಿಜ್ವಾನ್
ರೀಸನ್
your show.
ಅವರೇ
ಕೊಡ್ತೀನಿ,
I don't want to
Will just
ಅಲ್ಲ ಇವರು
come to your show. ಏನ್ ಮಾತಾಡ್ತಿದ್ರಿ
no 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 no
ಅಲ್ಲ ಇವ್ರು ಹೇಳಿದಕ್ಕೂ ಹೇಳ್ತೀನಿ ನಾನು, ಇವ್ರು ಹೇಳಿದ್ರು ಕೂಡ ಐದನೇ ಪತ್ರ ಅಲ್ಲ ಅಂತೀರಿ.
ನೀವು? ಇಲ್ಲ, ಒಂದ್ ನಿಮಿಷ, you should allow me to complete. ಇಲ್ಲ Veerendra, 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 you should allow me to complete.
ಮಹದಾಯಿಗೆ ಬರ್ದಿದ್ದಾರೋ ಕಾವೇರಿಗೆ ಬರ್ದಿದ್ದಾರೋ ಪ್ರಶ್ನೆ ಅಲ್ಲ. ನೀರಿನ
yes yes
ಏನ್
ವಿಚಾರವಾಗಿ
Rizwan ಅವರೇ.
ಅಲ್ಲ, ನೀವು
ಮಾತಾಡ್ತಿದ್ರಿ ಕರ್ಸಿ ನಮ್ಗೆ?
ಒಂದು ಪತ್ರ ಬರೆದ್ರು ಸಾಕು, ಒಂದು
ಇಲ್ಲ, ಅವಮಾನ ಮಾಡ್ಸಕ್ ಕರ್ಸಿದ್ರಿ
ಪ್ರಧಾನಮಂತ್ರಿಗಳಿಗೆ
ಸಂದೇಶ ಸಾಕು.
ಇಲ್ಲಿ.
ಅಲ್ಲಲ್ಲ
ಏನೇನು ಅಲ್ಲಲ್ಲ,
ಅಲ್ಲ, this is not right.
ಪ್ರಧಾನಮಂತ್ರಿಗಳಿಗೆ
Yes yes Rizwan
ಇಲ್ಲ,
ಮುಖ್ಯಮಂತ್ರಿಗಳು ಏನಂತ ಬರೆದ್ರು
ಅವರೇ.
if you don't want, if you want to insult,
ಅವತ್ತು? ಒಂದೇ email ಮೂಲಕ,
ಪ್ರಧಾನಮಂತ್ರಿಗಳಿಗೆ
ಏನ್ ಅವಮಾನ ಮಾಡಕ್ ಕರ್ಸಿದ್ರಿ ವೀರೇಂದ್ರ ಅವರೇ?
ಒಂದೇ ಇಮೇಲ್ ಮೂಲಕ ಅಥವಾ ಎಸ್ ಎಂ ಎಸ್ ಮೂಲಕ ಅಥವಾ ಫ್ಯಾಕ್ಸ್ ಮೂಲಕ ನೀವೊಂದು ಸಂದೇಶ ಕಳಿಸಿ ಅಂದ್ರೆ ಪ್ರಧಾನಮಂತ್ರಿ ಅವರು ಯಾವ್ದಾದ್ರು ಒಂದು ಮಾಡ್ಬೋದಿತ್ತು. ಅವರು ಇದುವರೆಗೂ ಪತ್ರಕ್ಕೆ ಒಂದು ಉತ್ತರವನ್ನು ಕೂಡ ಕೊಟ್ಟಿಲ್ಲ, ಅದು ಕೂಡ ತಪ್ಪಲ್ವಾ?
ಏನ್ ಮಾತಾಡ್ತಾ ಇದ್ದೀರಿ?
ಆ ದೃಷ್ಟಿಕೋನದಿಂದ ನೋಡೋದಾದ್ರೆ ರಾಜ್ಯ ಜನರ ಪ್ರಶ್ನೆ ಇದ್ದಾಗ ಸ್ವತಃ ಅವರಾಗಿ ರಿಯಾಕ್ಟ್ ಮಾಡಬೇಕು.
ಅಲ್ಲ, ನೀವು ಇಲ್ಲಿ
ವೀರೇಂದ್ರ ಅವರೇ,
ಪತ್ರ ಅನ್ನೋದು ಸಂಕೇತ ಆಗ್ಬೇಕಿತ್ತು.
ಮಾತಾಡಕ್ ಇಲ್ಲ, ಮಾತಾಡಕ್ ಅವಕಾಶ ನನ್ಗೆ
ನಾನು ನಿಮಗೆ
ಎಸ್ ರಿಜ್ವಾನ್ ಅವರೇ.
ಕೊಡದಿದ್ರೆ ನಾನು I am going.
ಕೇಳ್ತಿರುವಂತ ಪ್ರಶ್ನೆ ಬಹಳ ಸಿಂಪಲ್
Yes
ನಾನು
ಆಗಿದೆ.
Rizwan, yes Rizwan.
ಬೇಕಾಗಿಲ್ಲ ನನಗೆ ನಿಮ್ ಶೋ, ನಾನು ಐಲ್ ಗೋ.
No yes
ನೀವೇ
ನಾನು ನಿಮಗೆ
no
ಮಾತಾಡಿ, ನೀವೇ
ಕೇಳ್ತಿರುವಂತ
ಅಲ್ಲ, ನೀವ್ ಹೇಳಿ, ನಿಮ್ಮ ನಿಮ್ಮ ಪಾಯಿಂಟ್ ನೀವು ಹೇಳಿ.
ಒನ್ ಸೈಡ್. ಅಲ್ಲ, ನಾನು ಮಾತಾಡಕ್ ಅವಕಾಶ ಕೊಡಿ,
ಎಸ್ S ಹೇಳಿ ಹೇಳಿ Rizwan
yes yes yes
ದಯವಿಟ್ಟು ಅವಕಾಶ ಕೊಡಿ.
ಹೇಳಿ.
ಇವರು ಹೇಳ್ತಾ ಇದ್ದಾರೆ ಆಗಸ್ಟ್ ಅಲ್ಲಿ ಬರ್ದೇ ಇಲ್ಲ, ಬರ್ದಿರೋದೇ ಸೆಪ್ಟೆಂಬರ್ ಅಲ್ಲಿ ಅಂತ. ನಾನು ಡೇಟ್ ಕರೆಕ್ಷನ್ ಮಾಡಿದ್ರು ನೀವು ನನಗೆ ಇಲ್ಲ, ಈ ತರ ನೀವು ಕರೆಸಿ ನಮಗೆಲ್ಲ ಅವಮಾನ ಮಾಡಬೇಕಾದ್ರೆ ನಮ್ಗೆ ಬೇಕಾಗಿಲ್ಲ.
ನಾ ಹೇಳಿದ್ನಲ್ಲ, ಪತ್ ಅಲ್ಲ, ಅವಮಾನ ಮಾಡೋ ಉದ್ದೇಶ ಅಲ್ಲ,
ಇಲ್ಲ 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 ಇಲ್ಲ.
ಸಿ, ನಾವು ನಮ್ಮ ಪಾಯಿಂಟ್ ಆಫ್ ವ್ಯೂ ಕೇಳಕ್ ಕರೆದಿದ್ರಿ, ನಮ್ ನಮ್
ಅವಮಾನ ಮಾಡೋ ಉದ್ದೇಶ ಅಲ್ಲ. ಎಸ್ ಹೇಳಿ.
ಎಸ್
ಗೌರವ ಕೊಟ್ರೆ ನಾವು ಮಾತಾಡ್ತೀವಿ.
ಎಸ್ ಅಲ್ಲ, with
ಖಂಡಿತ ಖಂಡಿತ ಖಂಡಿತ
ಇಲ್ಲ,
due respect,
Rizwan ಅವರೇ, ಖಂಡಿತ.
due respect, I I don't want to listen to all this.
with due respect Rizwan, ಏನಂದ್ರೆ ಈ ಈ ಪ್ರಶ್ನೆ ಇದೆಯಲ್ಲ, ಈ ಪ್ರಶ್ನೆ ಇದೆಯಲ್ಲ, ನೀವು ಪತ್ರ ಬರ್ದಿದ್ದನ್ನ ನಾನು ಒಪ್ಕೊಂಡೆ.
See, listen to Veerendra, ಒಂದ್ ನಿಮಿಷ. ನೀವು ಇಲ್ಲ ಇಲ್ಲ ನೀವು ಇಲ್ಲ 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 ಪತ್ರ ಡೇಟ್ ಹಂಗಾದ್ರೆ ಅವ್ರು ಕೇಳಿದ ಅವ್ರು ಹೇಳಿದೆಲ್ಲ ನಾನು ಒಪ್ಕೋಬೇಕಾ?
ನೀವು ನೀವು ಆ ಮಾತು ಹೇಳಿದ ಕೂಡಲೇ ನಾನು ಒಪ್ಕೊಂಡೆ.
ಇಲ್ಲ, ಅವ್ರು ಹೇಳಿದೆಲ್ಲ ನಾನು ಒಪ್ಕೋಬೇಕಾ? ನಾನು ಕ್ಲಾರಿಫೈ ಮಾಡೋದು ನನಗೆ ಅಧಿಕಾರ ಇಲ್ಲ ಇಲ್ಲಿ?
ಒಪ್ಕೋಬಾರ್ದು, ನಾ ಹೇಳೋದಿಲ್ಲ, ಭಿನ್ನಾಭಿಪ್ರಾಯ ಇರಬೇಕು. ಅಲ್ಲಲ್ಲ, ವಿತ್ ವಿತ್ ಇದೆ ಅದೇ.
ಕ್ಲಾರಿಫೈ ಮಾಡಕ್ ನನಗೆ ಅವಕಾಶ ಇಲ್ವಾ? ಮತ್ತೆ ನೀವು ಕೇಳಬೇಕು, you have to listen.
ನಾನು ನೀವು ಅದೇ ಆಗಿದ್ದು ಯಾಕೆ ಹೇಳ್ತೀನಿ ಅಲ್ಲ, ಯಾಕೆ ಹೇಳ್ತೀನಿ ನೋಡಿ, ಯಾಕಂದ್ರೆ ಇದು ಅಲ್ಲ ಅಂತ ಪ್ರಶ್ನೆ ಇದು ರಿಜ್ವಾನ್, ಇದು ಪ್ರಶ್ನೆ ಅಂತ.
ಹಂಗಾದ್ರೆ ನೀವು ಕಿತ್ತಾಡ್ತಾ ಇದ್ದೀರಿ ಅಂದ್ರೆ ಏನ್ ಪ್ರಶ್ನೆ ಏನು? ಅಂದ್ರೆ ಕ್ಲಾರಿಫೈ ಮಾಡಬಾರ್ದಾ? ಕ್ಲಾರಿಫೈ ಮಾಡಬಾರ್ದಾ? ಮತ್ತೆ ಅಲ್ಲ, ಮತ್ತೆ ಕೇಳಬೇಕು, ಕ್ಲಾರಿಫೈ ಕ್ಲಾರಿಫೈ ಮಾಡಕ್ ಅವಕಾಶ ಕೊಡಬೇಕು.
ಎಸ್ ಹೇಳಿ, ಎಸ್ ಕಂಟಿನ್ಯೂ continue continue
Yes please, yes
ನೀವು
continue.
yes Rizwan, yes.
ಏನ್ ರಾಜಕಾರಣಿಗಳು ಅಂದ್ರೆ ನಾವೇನೋ ಕಳ್ಳರ?
ಅಲ್ಲಲ್ಲ, ರಾಜಕಾರಣಿಗಳು ಅನ್ನೋ ಪ್ರಶ್ನೆ ನಾನು ಹೇಳಿಲ್ಲ, ಜನರ ಪ್ರಶ್ನೆ ಹೇಳಿದೆ.
ಮತ್ತೆ ನಾವು ಏನ್ ನಮ್ಗೆ ಚಿಂತನೆ ಇಲ್ವಾ ಜನರಿಗೆ? ಬರೀ ನಿಮ್ಗೆ
No no no
ಹೇಳಿ ಮತ್ತೆ
ಇರೋದ ಸ್ಟುಡಿಯೋಲ್ಲಿ ಕೂತ್ಕೊಂಡೆ?
Rizwan ಅವರೇ, ರಿಜ್ವಾನ್ ಅವರೇ.
ಹೇಳಿ. Yes, continue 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 ಮಾಡಿ.
ಆ ಮತ್ತೆ ನೀವು ಏನೇನೋ ಬೈ ಬಂದಂಗೆಲ್ಲ ಮನ್ಸ್ ಬಂದಂಗೆಲ್ಲ ಸ್ವಲ್ಪ ದಯವಿಟ್ಟು ನಮ್ಮ ಮೇಲೆ ಇದು ಮಾಡಕ್ ಹೋಗ್ಬೇಡಿ.
ಅಲ್ಲಲ್ಲ, ಯಾಕಂದ್ರೆ ಅಲ್ಲ, ಕೇವಲ ಧ್ವನಿ ಏರಿಸಿ ನಾವು
ಇಲ್ಲ ಇಲ್ಲ,
ಸಿ, ನಾನು ಇಷ್ಟೇ ಹೇಳ್ತೀನಿ
ಡಿಬೇಟ್ನ ಗೆಲ್ಲೋದು ಬೇಡ.
ಎಸ್ ಎಸ್
ಹ್ಮ್ ಹ್ಮ್
ವೀರೇಂದ್ರ ಅವರು, ಪ್ರ ಪತ್ರ ವ್ಯವಹಾರ ಇದೆಯಲ್ಲ, ಇದು ಸಾಮಾನ್ಯ ಪತ್ರ ಅಲ್ಲ. ಒಬ್ಬ ರಾಜ್ಯದ ಮುಖ್ಯಮಂತ್ರಿ ದೇಶದ ಪ್ರಧಾನಮಂತ್ರಿಗೆ ಬರೀತಾ ಇರ್ತಕ್ಕಂಥದ್ದು ಪತ್ರ ಇದೇನು ಸಿದ್ದರಾಮಯ್ಯನವರು ಪ್ರ ಮೋದಿಯವರು ಪರ್ಸನಲ್ ಲೆವೆಲಲ್ಲಿ ಬರೀತಾ ಇಲ್ಲ. ಪತ್ರ ಲೇಟಾಗಿ ಬರ್ದಿದ್ದೀವಿ ಅಂತ ತಿಳ್ಕೊಳ್ಳಿ, ನೀವು ಒಂದು ಉತ್ತರ ಕೊಡ್ಬೇಕು ತಾನೆ. ಅಲ್ಲ ಸ್ವಾಮಿ, ನೀವು ಲೇಟಾಗಿ ಬರ್ದಿದ್ರಿ, ನಿಮಗೆ ಜ್ಞಾನೋದಯ ಇರಲಿಲ್ವಾ ಮುಂಚೆ ಬರೆಯೋಕ್ಕೆ? ನಾನು ಮಧ್ಯಸ್ಥಿಕೆ ಮಾಡ್ತಾಯಿದ್ದೆ. See, you choose to ignore. Kaveri ಇಟ್ಬಿಡಿ ಒಂದು ಸೈಡ್ಗೆ, ಮಹದಾಯಿಯಲ್ಲಿ ಏನಾಯಿತು? ಒಂದು ಪತ್ರಕ್ಕೂ ಉತ್ತರ ಇಲ್ಲ. ಆಯಿತು ಬಿಡಿ, ನಾವು ಒಂದು ಆಲ್ ಪಾರ್ಟಿ ಡೆಲಿಗೇಷನ್ನ ತಗೊಂಡೋಗಿ ಪ್ರಧಾನಮಂತ್ರಿಗೆ ಭೇಟಿ ಮಾಡಿದ್ವಿ.
ಹಾಂ, ನಾನು ಹೊರಡ್ಲಾ?
ಅದರಲ್ಲಿ ಮಹದಾಯಿ ವಿಚಾರಕ್ಕೆ ಇಲ್ಲ ಕೇಳಿ, ಯಡಿಯೂರಪ್ಪನವರು ಇದ್ದರು, ಅನಂತಕುಮಾರ್ ಅವರು ಇದ್ದರು, ಎಲ್ಲ ಸಾಮಾನ್ಯ ಗೌರವಾನ್ವಿತ ಬಿ ಜೆ ಪಿಯ ನಾಯಕರಿದ್ದರು.
ಮಹದಾಯಿ ಮಹದಾಯಿಗೆ ಸಂಬಂಧಪಟ್ಟಾಗೆ
ಪ್ರೈಮ್ ಮಿನಿಸ್ಟರ್ ಏನು ಹೇಳ್ತಾರೆ, ನೀವು ಹೋಗಿ ಅಪೋಸಿಷನ್ ಲೀಡರ್ನ ಮಾತಾಡ್ಸ್ಕೊಂಡು ಬನ್ನಿ ಅಂದರು. ಇಲ್ಲ ಸ್ವಾಮಿ, ನೀವು ಮೂರು ಮುಖ್ಯಮಂತ್ರಿಗಳಿಗೆ ಕರೆಸಿ ಒಂದ್ಸತಿ, ಸಂಧಾನ ಮಾಡಿ, ಆಗಲಿ ಇರಲಿ, ಒಂದು ಪ್ರಯತ್ನ ಮಾಡಿ ಅಂತ. ಇಲ್ಲ ನಾವು ಮಾಡೋಕ್ಕಾಗಲ್ಲ, ನೀವು ಫಸ್ಟ್ ನಿಮ್ಮ ಕಾಂಗ್ರೆಸ್ ಅಪೋಸಿಷನಲ್ಲಿ ಇದೆಯಲ್ಲ ಅಲ್ಲಿ ಮಾತಾಡ್ಕೊಂಡು ಬನ್ನಿ ಅಂತ. ಇವತ್ತು ಕಾವೇರಿ ಅಲ್ಲಿ ಮಹದಾಯಿ ವಾಟರ್ ಡಿಸ್ಪ್ಯೂಟ್ಸ್ ಟ್ರಿಬ್ಯುನಲ್ ಏನು ಹೇಳಿತ್ತು, ಅವರು ಸಜೆಸ್ಟ್ ಮಾಡಿದರು, ಇಲ್ಲ ಸೆಂಟ್ರಲ್ ಗೌರ್ಮೆಂಟು ಮೂರು ಮುಖ್ಯಮಂತ್ರಿಗಳಿಗೆ ಕರೆಸಿ ಮಾತಾಡಬೇಕು.
Hmm
ನಾವು ಕೇಳಿದ್ದು ಆರು ತಿಂಗಳ ಹಿಂದೆ, ಆರು ತಿಂಗಳು ಬರೀ ಡಿಸ್ಪ್ಯೂಟ್ ಟ್ರಿಬ್ಯುನಲ್ ಹೇಳಬೇಕಾಗಿತ್ತ ನೀವು ಕರೆಸಿ ಮಾತಾಡಿಸಿ ಅಂತ. ಸಿ ಏನಿದೆ, ನಾವಿಲ್ಲಿ ರಾಜಕೀಯ ಮಾಡೋಕ್ಕೆ ಬಂದಿಲ್ಲ, ಪ್ರಧಾನಮಂತ್ರಿ ಮೇಲೆ ಎತ್ತಾಕಿಗೆ ಬಂದಿಲ್ಲ. ನಾವು ನಾವು ಏನು ಹೇಳ್ತಾ ಇದೀವಿ, ನೀವು ದೇಶದ ಪ್ರಧಾನಮಂತ್ರಿ, ಇವತ್ತು ಮೋದಿ ಬಿ ಜೆ ಪಿ ಅಂತಿಲ್ಲ, ಎಲ್ಲರ ನಾಯಕರು ಅವರು.
true, that's true.
ಇವತ್ತು ಅಲ್ಲಿ ಅಲ್ಲಿ ಗಡಿಯಲ್ಲಿ ಏನೋ ಅಟ್ಯಾಕ್ ಆಗಿದೆ, ನಾವೇನು ಕಿತ್ತಾಡಕ್ಕೆ ಕೂತ್ಕೊಳ್ಳೋಕ್ಕಾಗುತ್ತಾ? He is our leader to defend the country. See, ನಾವು ಇಷ್ಟೇ ಕೇಳ್ತಾ
ಹಾಗಿದ್ರೆ
ಉತ್ತರ ಕೊಡ್ಬೋದಾ ಇದಕ್ಕೆ?
ಇದ್ದೀವಿ, ಇಲ್ಲ ಇಲ್ಲ ಇಷ್ಟೇ ಕೇಳ್ತಾ ಇದ್ದೀವಿ, ಈ ಈ ಪತ್ರಗಳಿಗೆ ನೀವು ಅಟ್ ಕನಿಷ್ಠ ಒಂದು ಉತ್ತರ ಕೊಡಬೇಕಿತ್ತು, ಅವಕಾಶ ಇತ್ತು.
ಎಸ್ ಎಸ್ ಎಸ್
Talks might not be successful, but ಹೌದು ಕರೆಸಿ ಮಾತಾಡ್ತಾರೆ ಅಂದ್ರೂ ಜನರಿಗೆ ಒಂದು ಸಂದೇಶ ಹೋಗೋದು, ಏನೋ ಒಂದು ತೀರ್ಮಾನ ಆಗ್ಬೋದಪ್ಪ, ಏನೋ ಒಂದು ಸಂಧಾನ ಆಗ್ಬೋದು, ಏನೋ ಒಂದು ವೇ ಔಟ್ ಇರ್ಬೋದು ಅಂತಕ್ಕಂಥದ್ದು. ಸೊ ನಾವು ಪ್ರಯತ್ನಗಳು ಮಾಡಬೇಕಲ್ಲ. ಕೋರ್ಟಲ್ಲಿ ಇದೆ ಅಂದರೆ ಔಟ್ ಆಫ್ ಕೋರ್ಟ್ ಆಗಲೇಬಾರ್ದಂತೇನಿಲ್ವಲ್ಲ. ಈ ಕೆಲವು ಜ ಜಗಳ ಕೋರ್ಟಲ್ಲಿ ಮೂವತ್ತು ವರ್ಷ ನಡೆದು ಔಟ್ ಆಫ್ ಕೋರ್ಟ್ ಸೆಟಲ್ಮೆಂಟ್ಸ್ ಆಗಿಲ್ವ. ಸೊ ಇದು ರಾಜಕೀಯ ಮಾಡೋದು ಬೇಡ. ಕಾವೇರಿ ವಿಚಾರದಲ್ಲಿ ನಿಮಗೆ ಇವ್ರಿಗೆ ಎಷ್ಟು ಇದೇ ಹೇಳ್ತೀನಿ, ಸನ್ಮಾನ್ಯ ದೇವೇಗೌಡರು, ಇವತ್ತು ನಾವು ನಾನು ಕಾಂಗ್ರೆಸ್ ಪಕ್ಷದ ಒಬ್ಬ ಶಾಸಕನಾಗಿ ದೇವೇಗೌಡರಿಗೆ ಹೊಗಳ್ಬೇಕಾಗುತ್ತೆ ಈ ವಿಚಾರದಲ್ಲಿ.
Hmm
ಅವರು ಅಷ್ಟೇ ಸೆನ್ಸಿಬಲ್ ಆಗಿ ರಾಜಕಾರಣ ಮಾಡದೆ, ಇಲ್ಲ ನಾವು ಗೌರ್ಮೆಂಟ್ ಎಲ್ಲ ನಿಂತ್ಕೊಂಡು ಜೊತೆಗೆ ನಿಂತ್ಕೊಂಡು ಮಾಡಬೇಕು, ಸಿದ್ದರಾಮಯ್ಯ ಎಲ್ಲ ಯಾರು ಚೀಫ್ ಮಿನಿಸ್ಟರ್ ಆದರೂ ಇದು ಬದಲಾವಣೆ ಮಾಡೋಕ್ಕಾಗಲ್ಲ, ಕಾನೂನಿನ ಚೌಕಟ್ಟು ಒಳಗಡೆನೆ ನಾವು ಮಾಡಬೇಕಾಗಿದೆ, ನೀರು ಬಿಡಬೇಕಾಗುತ್ತೆ ಅಂತಕ್ಕಂಥದ್ದು ದೇವೇಗೌಡರು ಹೇಳಿದ್ರು. ಬೇಕಾದರೆ ಅವ್ರಿಗೂ ರಾಜಕಾರಣ ಮಾಡೋಕ್ಕೆ ಎರಡೇ ನಿಮಿಷ, ಏನು ರಾಜಕೀಯ ಮಾಡೋಕ್ಕೆ ದೇವೇಗೌಡರು ಬರಲ್ಲ.
ಅಲ್ಲ, ಉತ್ತರ ಕೊಡ್ಬೋದಾ ವೀರೇಂದ್ರ ಅವರೇ
ಬಟ್
yes
ಈಗ?
ಬಟ್ ನಾವೆಲ್ಲ ಈ ವಿಚಾರದಲ್ಲಿ
yes
ಅಲ್ಲ ನೋಡಿ,
ರಾಜಕಾರಣ ಮಾಡಬಾರ್ದು ಅಂತ ಹೇಳ್ತೀವಿ.
ಆದ್ರೆ ರಾಜಕಾರಣ
yes
ಅಲ್ಲ ಅಲ್ಲ ಅಲ್ಲ
ನಡೀತಾ ಇದೆ ರಿಜ್ವಾನ್.
ಹೌದು, ನಡೀತಾ ಇದೆ.
okay okay Tejasvi, I come back to you. ಅದಕ್ಕೂ ಮುಂಚೆ ನಾನು ಪ್ರಶಾಂತ್ ನಾಥುನ ಒಂದು ಫೈನಲ್ ಕ್ವೆಶನ್ ಕೇಳ್ಬಿಡ್ತೀನಿ. ಪ್ರಶಾಂತ್ ನಾಥ್ ಅವರೇ, ಆರಂಭದಲ್ಲಿ ನೀವು ಹೇಳಿದ್ರಿ ಅಂದ್ರೆ ಈಗಿನ ಸಂದರ್ಭದಲ್ಲಿ ಇದು ತುಂಬಾ ಸುಲಭವಾದಂತಹ ವಿಷಯ ಆಗದೇ ಇರಬಹುದು ಅನ್ನುವಂಥದ್ದು. ಪ್ರಧಾನಿಯೊಬ್ಬರು ಒಂದು ಟ್ವೀಟ್ ಬಂದ ತಕ್ಷಣ ರೀಟ್ವೀಟ್ ಮಾಡ್ತಾರೆ, ಆ ಕುರಿತಾಗಿ ಬಹಳಷ್ಟು ಕ್ರಮಗಳಾಗೋಗುತ್ತೆ, ಬಹಳಷ್ಟು ಬದಲಾವಣೆಗಳಿಗೆ ಮುನ್ನುಡಿಯನ್ನ ಬರೆದು ಬಿಡ್ತಾರೆ. ಆದ್ರೆ ರಾಜ್ಯದ ಒಬ್ಬರು ಮುಖ್ಯಮಂತ್ರಿಗಳು ಪತ್ರವನ್ನ ಬರೀತಾರೆ, ನೀರಿನ ವಿವಾದ ಇದೆ, ಜನರು ನೀರಿನ ಬವಣೆಯಲ್ಲಿ ಬೇಯ್ತಾ ಇದ್ದಾರೆ ಅಂತ. ಪ್ರಧಾನಿಗಳಿಗೆ ಅದಕ್ಕೆ ಉತ್ತರಿಸುವಂತಹ ಸಮಯಾವಕಾಶವೂ ಇಲ್ವಾ ಅಥವಾ ಉತ್ತರಿಸೋದಕ್ಕೆ ಅವರು ಇಷ್ಟಪಡ್ತಿಲ್ವಾ ಅನ್ನುವಂತಹ ಪ್ರಶ್ನೆ ಸಾಮಾನ್ಯವಾಗಿ ರಾಜ್ಯದ ಜನರ ಮುಂದೆ ಬರೋದು.
ಭಾವನಾ, ನಿಶ್ಚಿತವಾಗಿ ಪ್ರಧಾನಮಂತ್ರಿ ಮೋದಿಗೆ ಈ ವಿಷಯದಲ್ಲಿ ಮಧ್ಯಸ್ಥಿಕೆ ವಹಿಸಲು ಹೋಗಿ ಇಲ್ಲದ ಮುಖಭಂಗ ಬೇಡ ಅಂತಕ್ಕಂಥ ಭಾವನೆ ಇದ್ದ ಹಾಗೆ ಕಾಣ್ತಾ ಇದೆ. ಒಂದು ಕಡೆ ಪ್ರಕರಣ ಸುಪ್ರೀಂ ಕೋರ್ಟ್ನಲ್ಲಿದೆ. ಸುಪ್ರೀಂ ಕೋರ್ಟ್ ಸತತವಾಗಿ ಎರಡು ಆದೇಶಗಳನ್ನು ನೀಡಿತು. ಹೀಗಾಗಿ ಆ ಸಂದರ್ಭದಲ್ಲಿ ಮಧ್ಯಪ್ರವೇಶ ಮಾಡಿದ ಸಂದರ್ಭದಲ್ಲಿ ಅದು ಕರ್ನಾಟಕದ ಪರವಾಗಿಯೋ ಅಥವಾ ತಮಿಳುನಾಡಿನ ಪರವಾಗಿಯೋ ನಿಂತಲ್ಲಿ ಒಂದು ರೀತಿಯ ಪಾರ್ಟಿಸನ್ ವ್ಯಕ್ತಿಯಾಗಿ ನಾನು ಕಾಣಿಸ್ಕೊಳ್ತೀನಿ, ಹಾಗಾಗಿ ಯಾವುದೇ ಕಾರಣಕ್ಕೂ ಮಧ್ಯಪ್ರವೇಶ ಬೇಡ ಅಂತಕ್ಕಂಥದ್ದು ಪ್ರಧಾನಿಗಳ ಸ್ಪಷ್ಟವಾಗಿರ್ತಕ್ಕಂಥ ತೀರ್ಮಾನವಾಗಿತ್ತು ಅಂತಕ್ಕಂಥದ್ದನ್ನು ಬಿ ಜೆ ಪಿ ಮೂಲಗಳು ಹೇಳ್ತಾ ಇವೆ. ಮತ್ತು ಈ ಹಂತದಲ್ಲಿ ಮಧ್ಯಪ್ರವೇಶ ಮಾಡಲು ಹೋದರೆ ಕರ್ನಾಟಕವೂ ಒಪ್ಪಲ್ಲ, ತಮಿಳುನಾಡು ಒಪ್ಪಲ್ಲ. ಈ ಸ್ಥಿತಿಯಲ್ಲಿ ಮಧ್ಯಪ್ರವೇಶ ಮಾಡಿ ಉಪಯೋಗವಾದರೂ ಏನು ಅಂತಕ್ಕಂಥದ್ದು ಪ್ರಧಾನಿಗಳ ಮನಸ್ಸಲ್ಲಿ ಸ್ಪಷ್ಟವಾಗಿತ್ತು. ಕಾವೇರಿಯ ವಿಷಯ ಉಲ್ಬಣವಾಗ್ತಾ ಇದ್ದಂತೆ ಪಿ ಎಂ ಒ ಸಾಕಷ್ಟು ನೋಟ್ಗಳನ್ನು ಪ್ರಧಾನಮಂತ್ರಿಗಳು ತಮ್ಮ ಅಧಿಕಾರಿಗಳಿಂದ ತರಿಸ್ಕೊಂಡಿದ್ದಾರೆ. ಮುಖ್ಯಮಂತ್ರಿಗಳ ಪತ್ರವೂ ಸೇರಿದ ನಂತರವೂ ಯಾವುದೇ ರೀತಿಯಾಗಿರ್ತಕ್ಕಂಥ ಉತ್ತರ ನೀಡುವ ಗೊಡವೆಗೆ ಹೋಗದೆ ಜಾಣ ಮೌನವನ್ನು ಅನುಸರಿಸ್ತಾ ಇದ್ದಾರೆ. ಇದು ಒಂದು ಕಡೆ ಪೊಲಿಟಿಕಲ್, ಇನ್ನೊಂದು ಕಡೆ ಕಾನೂನಿನ ದೃಷ್ಟಿಯಿಂದ ನೋಡಿದಾಗ ಕೂಡ ಈ ಹಂತದಲ್ಲಿ ಸುಪ್ರೀಂ ಕೋರ್ಟ್ಗೆ ತಮಿಳುನಾಡು ಅರ್ಜಿಯನ್ನು ಸಲ್ಲಿಸಿದಾಗ ಪ್ರಧಾನಮಂತ್ರಿಗಳಿಗೆ ಮಧ್ಯಪ್ರವೇಶ ಮಾಡಲು ಸ್ಕೋಪ್ ಇರಲಿಲ್ಲ ಅಂತಕ್ಕಂಥದ್ದನ್ನು ಕೂಡ ಬಿ ಜೆ ಪಿ ನಾಯಕರು ಈಗಾಗಲೇ ತೇಜಸ್ವಿ ಸೂರ್ಯ ಅದನ್ನೇ ಹೇಳ್ತಾ ಇದ್ರು. ಕಾನೂನಿನ ದೃಷ್ಟಿಯಲ್ಲಿ ಕೂಡ ನಮಗೆ ಸ್ಕೋಪ್ ಇರಲಿಲ್ಲ, ಯಾಕಂದರೆ ಸುಪ್ರೀಂ ಕೋರ್ಟ್ ಈಗಾಗಲೇ ತೀರ್ಮಾನಗಳನ್ನು ಕೊಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಪ್ರಧಾನಿ ಮಧ್ಯಪ್ರವೇಶ ಮಾಡಿ ಏನು ಉಪಯೋಗ ಅಂತಕ್ಕಂಥದ್ದು.
Prashant, sorry sorry to interrupt sorry to interrupt Manmohan Singh ಅವರ ಮಧ್ಯಸ್ಥಿಕೆಯ ಒಂದು ವಿಷಯ ಬಂದಾಗ ನ್ಯಾಯಾಲಯದಿಂದ ಹತ್ತು ಸಾವಿರ ಕ್ಯೂಸೆಕ್ಸ್ ನೀರನ್ನ ಬಿಡಬೇಕು ಅನ್ನುವ ಆದೇಶ ಬಂದ ನಂತರವೂ ಒಂದು ಮಧ್ಯಸ್ಥಿಕೆಯನ್ನ ವಹಿಸಿಕೊಂಡ್ರು. ಒಂಬತ್ತು ಸಾವಿರ ಆ ಒಂದು ಚರ್ಚೆ ಅಥವಾ ಆ ಒಂದು ವಿವಾದ ಏನು ತಣ್ಣಗಾಗ್ಲಿಲ್ಲ, ಅಂದ್ರೆ ಎರಡೂ ರಾಜ್ಯಗಳು ಒಪ್ಕೊಳ್ಳಿಲ್ಲ, ಅದು ಬೇರೆ ವಿಷಯ.
ಅಲ್ಲ.
ಆದ್ರೆ ಪ್ರಯತ್ನವಂತೂ ಆಯ್ತಾ ಅಲ್ಲಿ?
ಮನಮೋಹನ್ ಸಿಂಗ್ ಆ ರೀತಿಯ ಒಂದು ಪ್ರಯತ್ನವನ್ನ ಮಾಡಿದ್ರು. ಜಯಲಲಿತಾ ಸಭೆಯನ್ನ ಬಹಿಷ್ಕರಿಸಿ ಕೂಡ ಹೊರಗಡೆ ಹೋಗಿರ್ತಕ್ಕಂಥದ್ದಿದೆ ಕಾವೇರಿ ರಿವರ್ ಅಥಾರಿಟಿ ಸಭೆ ನಡೆದಾಗ. ಆದರೆ ಪ್ರಧಾನಮಂತ್ರಿ ಮೋದಿ ಈ ರೀತಿಯ ನದಿ ನೀರಿನ ವ್ಯಾಜ್ಯದ ವಿಷಯದಲ್ಲಿ, ಮಹದಾಯಿ ವಿಷಯದಲ್ಲೂ ಕೂಡ ನಾವು ನೋಡಿದ್ದೇವೆ, ಕಾವೇರಿ ವಿಷಯದಲ್ಲೂ ಕೂಡ ನಾವು ನೋಡಿದ್ದೇವೆ, ಜಾಣ ಮೌನವನ್ನು ಅನುಸರಿಸ್ತಾ ಇದ್ದಾರೆ. ಒಂದು ಪ್ರೋಆಕ್ಟಿವ್ ರೋಲನ್ನು ನಿಭಾಯಿಸ್ತಕ್ಕಂಥ ಪರಿಸ್ಥಿತಿಯಲ್ಲಿ ಮೋದಿ ಇಲ್ಲ. ಅದು ಜನಪ್ರಿಯತೆ ಕಡಿಮೆ ಆಗುತ್ತೆ ಅಥವಾ ಒಂದು ರಾಜ್ಯಕ್ಕೆ ಅನ್ಯಾಯವಾದಾಗ ಅದರ ಪೊಲಿಟಿಕಲ್ ಕಾನ್ಸಿಕ್ವೆನ್ಸ್ನ ಕಾರಣದಿಂದ ಜಾಣ ಮೌನವನ್ನು ಅನುಸರಿಸ್ತಾರೋ ಅಥವಾ ಇದರ ಗೊಡವೆ ಏಕೆ ಅಂತಕ್ಕಂಥ ಒಂದು ಜಾಯಮಾನ ಮೋದಿಯವರಲ್ಲಿದೆಯೋ ಅಂತಕ್ಕಂಥಕ್ಕೆ ಕಾಲವೇ ಉತ್ತರ ಹೇಳಬೇಕು.
ಅಲ್ಲ, ಅದಕ್ಕೆ ಕಾರಣಗಳಿವೆ.
ಆದರೆ ಇಲ್ಲಿಯವರೆಗೆ ಕಳೆದ ಎರಡು ವರ್ಷಗಳ ಅನುಭವವನ್ನು ನೋಡಿದಾಗ ಯಾವುದೇ ರಾಜ್ಯ ರಾಜ್ಯಗಳ, ಅದು ದಿಲ್ಲಿ ಹರಿಯಾಣ ಪಂಜಾಬ್ ನಡುವಿನ ನದಿ ನೀರಿನ ವ್ಯಾಜ್ಯ, ಕರ್ನಾಟಕ ಗೋವಾ ನೀರಿನ ವ್ಯಾಜ್ಯ, ನಂತರ ಈಗ ಕರ್ನಾಟಕ ತಮಿಳುನಾಡು ನೀರಿನ ವ್ಯಾಜ್ಯಗಳನ್ನು ಗಮನಿಸಿದಾಗ ಪ್ರಧಾನಮಂತ್ರಿ ಮೋದಿ ಎಲ್ಲೂ ಕೂಡ ಪ್ರೋಆಕ್ಟಿವ್ ಆಗಿ ರೋಲನ್ನು ನಿಭಾಯಿಸ್ತಾ ಇಲ್ಲ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇರ್ತಕ್ಕಂಥ ಸಂಗತಿ.
ಎಸ್ ಪ್ರಶಾಂತ್, ಧನ್ಯವಾದ ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ.
ಭಾವನಾ.
ಇನ್ನು ಈ ಜಾಣ ಮೌನ ಯಾಕೆ ಅನ್ನೋದೇ ದೊಡ್ಡ ಪ್ರಶ್ನೆ.